ತಾಯಿ ಕೈಕೇಯಿಯ ಮಾತಿನಂತೆ 14 ವರ್ಷ ವನವಾಸ ಮುಗಿಸಿ ಸೀತೆಯನ್ನು ರಾವಣನ ಬಂಧನದಿಂದ ಬಿಡಿಸಿದ ರಾಮಲಕ್ಷ್ಮಣರು ಅಯೋಧ್ಯೆಗೆ ಬಂದ ಸಂದರ್ಭ. ಈ 14 ವರ್ಷಗಳು ರಾಮನ ಪಾದುಕೆಗಳನ್ನು ಸಿಂಹಾಸನದ ಮೇಲೆ ಪ್ರತಿಷ್ಠಾಪಿಸಿ ರಾಮನ ಹೆಸರಿನಲ್ಲಿ ಆಡಳಿತ ನಡೆಸುತ್ತಿದ್ದ ಭರತರಾಮನಿಗೆ ಪಟ್ಟಾಭಿಷೇಕದ ವ್ಯವಸ್ಥೆ ಮಾಡಿದ್ದ. ರಾಮನ ಪಟ್ಟಾಭಿಷೇಕ ಅತ್ಯಂತ ವಿಜೃಂಭಣೆಯಿಂದ ನಡೆಯಿತು. ಪಟ್ಟಾಭಿಷೇಕ ಮುಗಿದ ತಕ್ಷಣ ರಾಮ ತನ್ನ ಪೂರ್ವಜರ ಪುತ್ಥಳಿಗಳನ್ನು ಸ್ಥಾಪಿಸಿದ್ದ ಕೊಠಡಿಗೆ ಅವರ ಆಶೀರ್ವಾದ ಪಡೆಯಲು ಹೊರಟು ಹೋದ. ಈ ಸಂದರ್ಭದಲ್ಲಿ ಎಲ್ಲ ವೀರರಿಗೂ ಕಾಣಿಕೆ ಉಡುಗೊರೆಗಳನ್ನು ಕೊಡಲಾಯಿತು. ಇದರ ವಿತರಣೆಯ ಜವಾಬ್ದಾರಿಯನ್ನು ಲಕ್ಷ್ಮಣ ಖುದ್ದಾಗಿ ನಿರ್ವಹಿಸುತ್ತಿದ್ದ. ಒಬ್ಬೊಬ್ಬರಾಗಿ ಎಲ್ಲ ಕ್ಷತ್ರಿಯ ಹಾಗೂ ವಾನರ ವೀರರನ್ನು ಕರೆದು ಯಥೋಚಿತ ಉಡುಗೊರೆ ಕೊಡಲಾಯಿತು. ದೂರದಲ್ಲಿ ಅಂತ ಮನಸ್ಕನಾಗಿ ಇದನ್ನೆಲ್ಲ ಗಮನಿಸುತ್ತಿದ್ದ ಮಾರುತಿ. ಅದನ್ನು ಗಮನಿಸಿದ ಸೀತೆ ಲಕ್ಷ್ಮಣನಿಗೆ ಸನ್ನೆ ಮಾಡಿ ಹನುಮನನ್ನು ಕರೆಯಲು ಹೇಳಿದಳು. ಸೀತೆಯ ಅಣತಿಯಂತೆ ಲಕ್ಷ್ಮಣ ಹನುಮನನ್ನು ಸೀತೆಯ ಬಳಿ ಕರೆತಂದ. ಹನುಮನನ್ನು ಅಪಾಯತೆಯಿಂದ ನೋಡಿದ ಸೀತೆ ತನ್ನ ಕೊರಳಲ್ಲಿದ್ದ ರತ್ನಖಚಿತ ಹಾರವನ್ನು ತೆಗೆದು ಹನುಮಂತನಿಗೆ ಕೊಟ್ಟಳು. ಹನುಮ, ಇಂದು ಅಯೋಧ್ಯೆ ಈ ಸಂಭ್ರಮ ಕಾಣಲು ಕಾರಣ ನೀನೇ. ನಿನ್ನ ಸಹಾಯ ಇಲ್ಲವಾದಲ್ಲಿ ಲಂಕೆಯನ್ನು ಜಯಿಸಲು ಸಾಧ್ಯವಾಗುತ್ತಿರಲಿಲ್ಲ. ನೀನು ನಮಗೆಲ್ಲ ಅತ್ಯಂತ ಪ್ರೀತಿಪಾತ್ರನೂ ಆಗಿರುವೆ. ಇಗೋ, ಆ ಪ್ರೀತಿಯ ದ್ಯೋತಕವಾಗಿ ಈ ರತ್ನಖಚಿತ ಹಾರವನ್ನು ನಿನಗೆ ಕಾಣಿಕೆಯಾಗಿ ಕೊಡುತ್ತಿದ್ದೇನೆ, ಸ್ವೀಕರಿಸು ಎಂದಳು. ಸೀತಾಮಾತೆಗೆ ಭಕ್ತಿಯಿಂದ ಕೈ ಮುಗಿದು ಆ ರತ್ನ ಖಚಿತ ಹಾರವನ್ನು ಪಡೆದುಕೊಂಡ ಹನುಮಂತ ಅದನ್ನೇ ತಪಾಸಣೆ ಮಾಡುವಂತೆ ನೋಡುತ್ತಾ ನಿಂತ. ಸಭಿಕರೆಲ್ಲರೂ ಹನುಮಂತನನ್ನು ಇವನೇನು ಮಾಡುತ್ತಿದ್ದಾನೆ ಎಂದು ಕುತೂಹಲದಿಂದ ನೋಡುತ್ತಿದ್ದರು. ಹನುಮ ಪ್ರತಿ ರತ್ನದ ಹರಳನ್ನು ಕೂಲಂಕುಷವಾಗಿ ಪರೀಕ್ಷಿಸಿ ಅದನ್ನು ಹಲ್ಲಿನಿಂದ ಕಚ್ಚಿ ಒಡೆದು ಹಾಕಿ ಮತ್ತೆ ಪರೀಕ್ಷಿಸಿ ನೆಲಕ್ಕೆ ಬಿಸಾಡುತ್ತಿದ್ದ. ಹೀಗೆ ಮಾಡುತ್ತಾ ಹಾರದ ಎಲ್ಲ ರತ್ನದ ಹರಳುಗಳನ್ನು ಬಿಚ್ಚಿ ಎಸೆದ ಹನುಮ ಅದೇನೋ ನಿರಾಸೆಯಿಂದ ಭ್ರಮನಿರಸನಗೊಂಡವನಂತೆ ಅಲ್ಲಿಂದ ಹೊರಟು ಹೋದ. ಸಭಿಕರೆಲ್ಲರೂ ಅವಾಕ್ಕಾಗಿ ದಂಗು ಬಡಿದವರಂತೆ ನಿಂತಿದ್ದರೆ ಸೀತಾಮಾತೆಗೆ ಹನುಮ ಹೀಗೇಕೆ ಮಾಡಿದ ಎಂದು ತಿಳಿಯದೆ ಆತಂಕಗೊಂಡಳು. ಲಕ್ಷ್ಮಣನಿಗೆ ಇದನ್ನು ನೋಡಿ ಸಹಿಸಲು ಸಾಧ್ಯವಾಗಲಿಲ್ಲ. ಸಭಾ ಮರ್ಯಾದೆಯನ್ನು ಉಲ್ಲಂಘಿಸದೆ ಸುಮ್ಮನಿದ್ದ ಲಕ್ಷ್ಮಣ ನಂತರ ಕೂಡಲೇ ರಾಮನಲ್ಲಿಗೆ ಹೋಗಿ ನಡೆದ ವಿಚಾರವನ್ನು ಸವಿಸ್ತಾರವಾಗಿ ತಿಳಿಸಿ ಹನುಮಂತನಿಗೆ ಶಿಕ್ಷೆ ಆಗಬೇಕು ಅಲ್ಲವೇ ಎಂದು ಕೇಳಿದ. ಅದಕ್ಕೆ ರಾಮ, ಲಕ್ಷ್ಮಣ, ಹನುಮಂತ ಅದೇಕೆ ಹಾಗೆ ವರ್ತಿಸಿದ ಎನ್ನುವುದು ನನಗೆ ಮಾತ್ರ ತಿಳಿದಿದೆ ಎಂದ. ಅದನ್ನು ಕೇಳಿ ಅಸಹನೆಯಿಂದ ಲಕ್ಷ್ಮಣ, ರಾಮ, ಮಾತೆ ಸೀತೆ ಕೊಟ್ಟ ಅಮೂಲ್ಯ ಉಡುಗೊರೆಯನ್ನು ಕೀಳಾಗಿ ಕಂಡು ಆಕೆಯನ್ನು ಅವಮಾನಿಸಿದ ಆ ಹನುಮಂತನನ್ನು ಸಮರ್ಥಿಸಿ ಮಾತನಾಡುತ್ತಿರುವೆಯಾ? ಏನಾಗಿದೆ ನಿನಗೆ ಎಂದ. ಅವನನ್ನು ಸಮಾಧಾನಪಡಿಸುತ್ತಾ ಹೇಳಿದ ರಾಮ, ಇಲ್ಲ ಲಕ್ಷ್ಮಣ, ಹನುಮನ ನಡತೆಯಲ್ಲಿ ಯಾವುದೇ ಕಳಂಕ ಇರಲು ಸಾಧ್ಯವಿಲ್ಲ. ನಿನಗೆ ಅವನಿಂದಲೇ ಇದರ ಕಾರಣ ತಿಳಿಸುತ್ತೇನೆ ಬಾ ಎಂದು ಲಕ್ಷ್ಮಣನನ್ನು ರಾಜಸಭೆಗೆ ಕರೆದೊಯ್ದ.
ರಾಮ ಲಕ್ಷ್ಮಣರು ಒಟ್ಟಿಗೆ ಬಂದದ್ದನ್ನು ಕಂಡ ಸಭಿಕರು ಇನ್ನು ಹನುಮನಿಗೆ ಅದೇನು ಕಾದಿದೆಯೋ ಎಂದು ಉಸಿರು ಬಿಗಿ ಹಿಡಿದು ನೋಡುತ್ತಿದ್ದರು. ಹನುಮ ಎಂದು ಅತ್ಯಂತ ಪ್ರೀತಿಯಿಂದ ಕರೆದ ರಾಮ, ಸೀತೆ ಕೊಟ್ಟ ಕಾಣಿಕೆಯನ್ನು ನೆಲದ ಮೇಲೆ ಬಿಸುಟ ನಿನ್ನ ಈ ನಡೆ ಎಲ್ಲರಿಗೂ ಒಗಟಾಗಿದೆ. ಅದೇಕೆ ಹೀಗೆ ಮಾಡಿದೆ ಎಂದು ನೀನೇ ಹೇಳು ಹನುಮ ಎಂದ. ಆಗ ಹನುಮಂತನು, ಸ್ವಾಮಿ, ನನಗೆ ನಿಮ್ಮ ಅಂದರೆ ರಾಮನ ಹೆಸರಿಲ್ಲದ ಎಲ್ಲಾ ವಸ್ತುಗಳು ನಿಷ್ಪ್ರಯೋಜಕವೆಂದೇ ಅನ್ನಿಸುತ್ತದೆ. ಸೀತಾಮಾತೆ ನನಗೆ ಈ ಹಾರವನ್ನು ಉಡುಗೊರೆಯಾಗಿ ನೀಡಿದಾಗ ಇದು ಅದ್ಭುತ ಮತ್ತು ಬೆಲೆ ಕಟ್ಟಲಾಗದ್ದು ಎಂದುಕೊಂಡೆ. ಆ ಹಾರದ ಒಂದಾದರೂ ರತ್ನದ ಹರಳಿನಲ್ಲಿ ರಾಮನಾಮ ಇದೆಯೇ ಎಂದು ಪರೀಕ್ಷಿಸಿದೆ. ಆದರೆ ಅದರಲ್ಲಿ ಎಲ್ಲಿಯೂ ಪ್ರಭುವಿನ ಹೆಸರಿಲ್ಲದಿರುವುದು ತಿಳಿಯಿತು. ನನ್ನ ಪ್ರಕಾರ ರಾಮನ ಹೆಸರಿಲ್ಲದ ಯಾವುದೇ ವಸ್ತುಗಳು ಮೌಲ್ಯಯುತವಾಗಲು ಸಾಧ್ಯವಿಲ್ಲ. ಹಾಗಾಗಿ ನಾನು ಆ ಹಾರವನ್ನು ತಿರಸ್ಕರಿಸಿದೆ ಎಂದ. ಇದನ್ನು ಕೇಳಿದ ಲಕ್ಷ್ಮಣನಿಗೆ ಎಲ್ಲಿಲ್ಲದ ಕೋಪ ಬಂದಿತು. ಅಸಹನೆಯಿಂದ ಹನುಮಂತನನ್ನು ಅಣಕಿಸುವ ಹಾಗೂ ತಾರ್ಕಿಕವಾಗಿ ಅವನನ್ನು ಅವಹೇಳನ ಮಾಡುವ ಉದ್ದೇಶದಿಂದ ಲಕ್ಷ್ಮಣ ಕೇಳಿದ, ಹನುಮ, ರಾಮ ನಮ್ಮೆಲ್ಲರ ಆರಾಧ್ಯ ದೈವ ನಿಜ. ಹಿಂದಿನ ಅನೇಕ ಯುಗಗಳು ರಾಮನಿಲ್ಲದೆ ಕಳೆದಿವೆಯಲ್ಲ? ಆಗಿನ ಅನೇಕ ವಸ್ತುಗಳು, ಜೀವಿಗಳು, ಮನುಷ್ಯರು ಕೂಡ ಇತರರಿಗೆ ಪೂಜ್ಯರಾಗಿದ್ದರು ಅಲ್ಲವೇ? ಹಾಗಾದರೆ ನಿನ್ನ ಪ್ರಕಾರ ಅವೆಲ್ಲವೂ ಅವರೆಲ್ಲರೂ ನಿಷ್ಪ್ರಯೋಜಕರೇ ಎಂದು ಕೇಳಿದ. ನಸುನಗುತ್ತಾ ಹನುಮ, ಲಕ್ಷ್ಮಣ, ಪ್ರತಿ ಯುಗದಲ್ಲಿಯೂ ಅನೇಕ ಮಹಾಪುರುಷರು ಆಗಿ ಹೋಗಿರುವುದು ದಿಟ. ಅವರೆಲ್ಲರೂ ಹಲವರಿಗೆ ಆರಾಧ್ಯ ದೈವವಾಗಿರಲೂ ಬಹುದು. ಆದರೆ ನಾನಿರುವುದು ಈ ತ್ರೇತಾಯುಗದಲ್ಲಿ. ನನಗೋ ರಾಮನಾಮ ಒಂದನ್ನು ಬಿಟ್ಟು ಬೇರಾರನ್ನೂ ಅಥವಾ ಬೇರಾವುದನ್ನೂ ಜೀವನದಲ್ಲಿ ಮೌಲ್ಯಯುತ ಎಂದು ಪರಿಗಣಿಸಲು ಸಾಧ್ಯವಾಗುತ್ತಿಲ್ಲ. ಇದು ಅವರವರ ವೈಯಕ್ತಿಕ ವಿಚಾರ ಅಲ್ಲವೇ ಎಂದು ತಾರ್ಕಿಕವಾಗಿಯೇ ಹೇಳಿದ. ಹನುಮನ ಪ್ರತಿಕ್ರಿಯೆಯಿಂದ ತನ್ನ ಅಭಿಮಾನಕ್ಕೆ ಪೆಟ್ಟು ಬಿದ್ದಂತೆ ಭಾವಿಸಿದ ಲಕ್ಷ್ಮಣ ಕೋಪದಿಂದಲೇ ಹೇಳಿದ, ರಾಮನಿಲ್ಲದ ಪ್ರತಿ ವಸ್ತುವು ನಿಷ್ಪ್ರಯೋಜಕ ಹಾಗೂ ಅಂಥ ವಸ್ತುವನ್ನು ನೀನು ತ್ಯಜಿಸುವೆ ಎಂದಾದರೆ ನಿನ್ನ ದೇಹದಲ್ಲಿಯೂ ರಾಮನಿರುವನೇ? ಇಲ್ಲದ ಪಕ್ಷದಲ್ಲಿ ನಿನ್ನ ದೇಹವನ್ನೇ ತ್ಯಜಿಸುವೆಯಾ ಎಂದು ಕೇಳಿದ. ಲಕ್ಷ್ಮಣನ ಈ ಮಾತುಗಳನ್ನು ಕೇಳಿ ಒಂದು ಕ್ಷಣ ಇದೇ ಸಭೆಯೇ ಸ್ತಬ್ಧಗೊಂಡಿತು. ಹನುಮ ಈಗೇನು ಹೇಳಿಯಾನು ಎಂದು ಪ್ರತಿಯೊಬ್ಬರೂ ಕುತೂಹಲದಿಂದ ನೋಡುತ್ತಿದ್ದರು. ಹನುಮ ಏನೂ ಮಾತಾಡದೆ ರಾಮನ ಬಳಿ ಬಂದು ಪಾದ ಮುಟ್ಟಿ ನಮಸ್ಕರಿಸಿದ. ನಂತರ ಕೆಲವು ಕ್ಷಣ ಧ್ಯಾನಾಸಕ್ತನಾಗಿ ಕೈಮುಗಿದು ನಿಂತ. ಸಭೆ ಹನುಮನನ್ನು ಎವೆಯಿಕ್ಕದೆ ನೋಡುತ್ತಿತ್ತು. ಶ್ರೀರಾಮ ಮುಂದಾಗುವ ಆಶ್ಚರ್ಯವನ್ನು ತಿಳಿದವನಂತೆ ನಸುನಗುತ್ತಾ ತನ್ನ ಅಭಯಹಸ್ತವನ್ನು ಹನುಮನಿಗೆ ಆಶೀರ್ವದಿಸುವ ಭಂಗಿಯಲ್ಲಿ ನಿಂತಿದ್ದ. ನೋಡ ನೋಡುತ್ತಿದ್ದಂತೆಯೇ ಕ್ಷಣಮಾತ್ರದಲ್ಲಿ ಒಂದು ಅಪೂರ್ವವಾದ ಬೆಳಕು ರಾಜಸಭೆಯನ್ನೆಲ್ಲ ವ್ಯಾಪಿಸಿತು. ಎಲ್ಲರೂ ಆ ಬೆಳಕಿನ ತೀಕ್ಷ್ಣತೆಯನ್ನು ತಾಳಲಾರದೆ ಕಣ್ಣು ಮುಚ್ಚಿಕೊಂಡರು. ಕೆಲ ಕ್ಷಣಗಳು ಸಾವರಿಸಿಕೊಂಡು ಸಭಾಸದರು ಹನುಮನ ಕಡೆ ನೋಡಿದಾಗ ಅವರಿಗೆಲ್ಲ ಪರಮಾಶ್ಚರ್ಯ ಕಾದಿತ್ತು. ಹನುಮ ಎರಡು ಕೈಗಳ ಉಗುರುಗಳಿಂದ ತನ್ನ ಎದೆಯನ್ನು ಸೀಳಿ ನಿಂತಿದ್ದ. ಅವನ ಎದೆಯೊಳಗೆ ಶ್ರೀರಾಮ ಹಾಗೂ ಸೀತಾದೇವಿಯರ ಸುಂದರ ಚಿತ್ರ ಗೋಚರಿಸಿತು. ಈ ದಿವ್ಯ ಸ್ವರೂಪವನ್ನು ನೋಡಿದ ಲಕ್ಷ್ಮಣ ತನ್ನ ತಪ್ಪಿಗಾಗಿ ಹನುಮನಲ್ಲಿ ಕ್ಷಮೆ ಕೇಳಿದ.